ಕೊಲೆ ಕೇಸ್ನಲ್ಲಿ ಸಿಲುಕಿರೋ ದರ್ಶನ್ ಅಂಡ್ ಗ್ಯಾಂಗ್ನ FSL ವರದಿ ಬರ್ತಿದ್ದಂತೆ ಪೊಲೀಸರು ಮಹತ್ವದ ಸಭೆ ನಡೆಸಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಪ್ರಕರಣದ ತನಿಖಾಧಿಕಾರಿ, ಹಿರಿಯ ಅಧಿಕಾರಿಗಳು ಭಾಗಿಯಾಗಿದ್ರು. ವರದಿಯನ್ನ ಸಂಪೂರ್ಣವಾಗಿ ಪರಿಶೀಲಿಸಿರುವ ಕಮಿಷನರ್ ದಯಾನಂದ್ ಖುದ್ದು ತಾವೇ ವರದಿ ಪರಿಶೀಲಿಸಿದ್ರು. FSL ವರದಿಯ ಪ್ರಮುಖ ಅಂಶಗಳ ಕುರಿತಂತೆಯೇ ಚರ್ಚೆ ನಡೆಸಲಾಯಿತು. ಕೊಲೆ ಕೇಸ್ನಲ್ಲಿ ಸಿಲುಕಿರೋ ದರ್ಶನ್ ವಿಚಾರ ಕೇಳಿದ್ರೆ ನೋವಾಗುತ್ತೆ ಅಂತ ಹಿರಿಯ ನಟ ದೊಡ್ಡಣ್ಣ ಹೇಳಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗುತ್ತೆ, ಬಟ್ ನಮ್ಮ ಹಾರೈಕೆ ಸಮೃದ್ಧಿ ಕೊಡಲಿ, ಇನ್ಮುಂದೆಯಾದ್ರೂ ಧರ್ಮದ ಮಾರ್ಗವಾಗಿ ನಡೆಸು ಅಂತ ದೇವರನ್ನ ಕೇಳಬೇಕು ಅಂತಷ್ಟೇ ಅಂತ ಹೇಳಿದ್ರು. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ನಟ ದರ್ಶನ್ ಬಿಡುಗಡೆಗಾಗಿ ಅಭಿಮಾನಿಗಳು ದೇವರ ಮೊರೆ ಹೋಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಅಭಿಮಾನಿಗಳು ಮಾಳಿಂಗಮ್ಮ ದೇವಿಗೆ ಪೂಜೆ ಸಲ್ಲಿಸಿದ್ದಾರೆ. ದರ್ಶನ್ ಬೇಗ ಜೈಲಿಂದ ಹೊರಬರಲೆಂದು ಪೂಜೆ ಮಾಡಿದ್ದಾರೆ. ದೇವಿ ಮೂರ್ತಿ ಪಕ್ಕ ದರ್ಶನ್ ಭಾವಚಿತ್ರವಿಟ್ಟು ಪ್ರಾರ್ಥಿಸಿದ್ದಾರೆ. ಕನ್ನಡ ಚಿತ್ರರಂಗ ಏಳಿಗೆಗಾಗಿ ನಾಳೆ ವಿಶೇಷ ಪೂಜೆ ನಡೆಯಲಿದೆ. ಕಲಾವಿದರ ಸಂಘದಲ್ಲಿ ನಡೆಯಲಿರೋ ವಿಶೇಷ ಪೂಜೆ ಇದಾಗಿದೆ. ನಾಳೆಯ ಪೂಜೆಗೆ ಇಂದಿನಿಂದಲೇ ಭರ್ಜರಿ ತಯಾರಿ ನಡೆದಿದ್ದು, ರಂಗೋಲಿ ಹಾಕಿ ಬಾಳೆಕಂದನ್ನ ಕಟ್ಟಿ ಪೂಜೆಗೆ ಸಿದ್ಧತೆ ನಡೆದಿದೆ. ಹೋಮಕ್ಕೆ ಬೇಕಾದ ಕಟ್ಟಿಗೆಯನ್ನು ತಂದು ಇಡಲಾಗಿದೆ. ಈಗಾಗಲೇ ಊಟಕ್ಕೆ ಬೇಕಾದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಸುಮಾರು ಐನೂರರಿಂದ ಏಳ್ನೂರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಲಾಗಿದೆ.